ಪೊಲೀಸ್ ಕಸ್ಟಡಿಯಲ್ಲಿರುವ ಪವಿತ್ರ ಗೌಡರನ್ನ ಭೇಟಿಯಾಗಿದ್ದಾರೆ ಮಗಳು. ಕಸ್ಟಡಿಯಲ್ಲಿದ್ದಂತ ತಾಯಿಯನ್ನ ನೋಡಿ ಮಗಳು ಕೂಡ ಭಾವುಕರಾಗಿದ್ದಾರೆ. ಈ ವೇಳೆ ಮಗಳನ್ನು ನೋಡಿ ಆರೋಪಿ pavitra gowda ಭಾವುಕ ಆಗಿದ್ದಾರೆ. renukaswamy ಕೊಲೆ ಕೇಸ್ನಲ್ಲಿ ಆರೋಪಿ ಆಗಿದ್ದಾರೆ ಪವಿತ್ರ, ಎ ಒನ್ ಆರೋಪಿ. ಅವ್ರನ್ನ ನೋಡೋದಕ್ಕೆ ಇದು ಮೂರನೇ ಸಲ ಅವರ ಮಗಳು ಬರ್ತಾ ಇರೋದು. ಭಾವುಕರಾಗಿದ್ದಾರೆ. ಸಹಜವಾಗಿ ಪಾಪ ಈ ತಂದೆ ತಾಯಿ ಮಾಡ್ಕೊಳ್ಳುವಂಥ ಸಮಸ್ಯೆಗೆ ಅಥವಾ ಯಾರೋ ಮಾಡ್ಕೊಳ್ಳೋ ಸಮಸ್ಯೆಗೆ ಮಕ್ಳಿಗೆ ಏನು ಗೊತ್ತಿರತ್ತೆ ಹೇಳಿ? ಅವ್ರಿಗೇನು ಗೊತ್ತೇ ಇರೋದಿಲ್ಲ. ಎಲ್ಲರಿಗೂ ಅವ್ರ ಅಪ್ಪ ಅಮ್ಮ ಹೀರೋನೇ, ಯಾರು ಕೆಟ್ಟ ತಂದೆ ತಾಯಿ ಅಂತೂ ಇರೋದಿಲ್ಲ. ಕೆಲವೊಂದು ಸನ್ನಿವೇಶದಲ್ಲಿ ಈ ಥರ ಆಗ್ಬಿಡುತ್ತೆ. ಎಷ್ಟೇ ಆದರೂ ಮಕ್ಕಳಲ್ವಾ, ತಾಯಿನ ಈ ಪರಿಸ್ಥಿತಿಲಿ ನೋಡ್ತಾ ಇದ್ದಾಗ ಸಹಜವಾಗಿ ಕಣ್ಣೀರು ಬಂದಿರತ್ತೆ. ಅವರು ಕೂಡ ಭಾವುಕರಾಗಿದ್ದಾರೆ. ಇನ್ನು ಮಗಳನ್ನ ನೋಡಿ ನಾನು ಸ್ವಲ್ಪ ಹುಷಾರಾಗಿರ್ಬೇಕಿತ್ತು, ನಾನು ಅವತ್ತೊಂಚೂರು ಎಚ್ಚೆತ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ pavitra gowda ಕೂಡ ಭಾವುಕರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. pavitra gowda ಪುತ್ರಿ ಖುಷಿ ಇದು ಮೂರನೇ ಬಾರಿ ಅವರು ಭೇಟಿ ಕೊಡ್ತಾ ಇರೋದು. ನಿನ್ನೆ ಮತ್ತು ಕಳೆದ ದಿನ ಕೂಡ, ಕಳೆದ ಎರಡು ದಿನದ ಹಿಂದೆ ಕೂಡ ಅವರ ಅಜ್ಜಿ ಜೊತೆಗೆ, ಅಂದರೆ pavitra gowda ತಾಯಿ ಜೊತೆಗೆ ಅವರು ಸ್ಟೇಷನಿಗೆ ಬಂದು ನೋಡ್ಕೊಂಡು ಹೋಗಿದ್ರು. ಇವತ್ತು ಕೂಡ ಹಾಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಭಾವುಕರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ತಾಯಿಯನ್ನ ಈ ಪರಿಸ್ಥಿತಿಯಲ್ಲಿ ನೋಡಿ ಭಾವುಕರಾಗಿದ್ದಾರೆ. ದರ್ಶನ್ ಮಗ ಪೋಸ್ಟ್ ಹಾಕಿದ್ದಾರೆ, ಹ್ಯಾಪಿ ಫಾದರ್ಸ್ ಡೇ ಅಪ್ಪ, I miss you, ನೀವು ಯಾವಾಗಲೂ ನನಗೆ ಹೀರೋ ಅಂತ. ಇನ್ನೊಂದು ಕಡೆಯಲ್ಲಿ pavitra gowda ಮಗಳು ಅವರು ಸ್ಟೇಷನಿಗೆ ಬಂದು ತಾಯಿಯನ್ನ ನೋಡ್ಕೊಂಡು ಹೋಗಿದ್ದಾರೆ. ಚಿಕ್ಕ ವಯಸ್ಸು ಅವ್ರಿಗೂ ಕೂಡ. ಎಷ್ಟೇ ಆದ್ರೂ ತಾಯಿ ಅನ್ನೋದೊಂದು ಪ್ರೀತಿ ಇದ್ದೇ ಇರತ್ತೆ. ಅವ್ರಿಗೆಲ್ಲ ಏನು ಗೊತ್ತಿರುತ್ತೆ ಹೀಗಾಗಿದೆ ಹೀಗೆ ಅಂತ. ಗೊತ್ತಾದ್ರೂ ಕೂಡ ಅಪ್ಪ ಅಮ್ಮ ಅಪ್ಪ ಅಮ್ಮನೇ ಅಲ್ವಾ. ಸೊ ಬಂದಿದ್ದಾರೆ ಸ್ಟೇಷನಲ್ಲಿ, ನೋಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಅವಕಾಶ ಕೊಡ್ಲಾಗಿತ್ತು, ಮಾತಾಡ್ಸ್ಕೊಂಡು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ತಾಯಿ ಮತ್ತು ಮಗಳು ಇಬ್ರು ಭಾವುಕರಾಗಿದ್ದಾರೆ.